ಸ್ನೇಹಿತರೆ, ಇಡೀ ಊರಿಗೆ ಊರೇ ಖಾಲಿ ಮಾಡಿ ಜನ ಒಂದು ದಿನದ ಮಟ್ಟಿಗೆ ಊರು ಹೊರಗೆ ಹೋಗಿ ಆಚರಿಸುವ ವಿಶಿಷ್ಟ ಹಬ್ಬದ ಬಗ್ಗೆ ಈ ದಿನ ತಿಳಿದುಕೊಳ್ಳೋಣ ಬನ್ನಿ. ಜಾತ್ರೆ ಎಂದ ತಕ್ಷಣ ಊರಲ್ಲಿ ಸದ್ದುಗದ್ದಲ ಇರುತ್ತದೆ. ಆದರೆ ಈ ಊರಲ್ಲಿ ಜಾತ್ರೆ ದಿನ ಬೆಳಗ್ಗೆಯಿಂದ ಸಂಜೆಯವರೆಗೂ ಯಾರೊಬ್ಬರೂ ಕಾಣುವುದಿಲ್ಲ. ಪ್ರತಿ ಮನೆಗೆ ಬೀಗ ಹಾಕಿರುತ್ತಾರೆ. ಗ್ರಾಮದಲ್ಲಿ ನೀರವ ಮೌನ ಆವರಿಸುತ್ತದೆ. ಹೌದು, ಇದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ನಡೆಯುವಂಥ ವಿಶಿಷ್ಟ ಹಬ್ಬ. ಪ್ರತಿಯೊಬ್ಬರೂ ಊರವರೆಗೆ ನಡೆಯುವ ಜಾತ್ರೆಯಲ್ಲಿ ತಮ್ಮ ತಮ್ಮ ಮನೆಗಳಿಗೆ ಬೀಗ ಹಾಕಿಕೊಂಡು ಹೋಗುತ್ತಾರೆ. ಯಾರೊಬ್ಬರೂ ಗ್ರಾಮದಲ್ಲಿ ಇರುವಂತಿಲ್ಲ. ಅದುವೇ ವಿಶಿಷ್ಟ ಜಾತ್ರೆ ಗುಳೇ ಲಕ್ಕಮ್ಮ ಜಾತ್ರೆ. ಪಟ್ಟಣದ ಊರಮ್ಮ ದೇವಿ ದೇವಸ್ಥಾನ ಮುಂದಿರುವ ಗುಳೇ ಲಕ್ಕಮ್ಮ ಕಟ್ಟೆಯ ಮೇಲೆ ಗುಳೇ ಲಕ್ಕಮ್ಮ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಭಕ್ತರು ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಜಾತ್ರೆಯ ದಿನ ಬೆಳಗಿನ ಜಾವ 3 ಗಂಟೆಯಿಂದಲೇ ಆರಂಭಿಸುತ್ತಾರೆ. ಪ್ರತಿ ಮನೆಯಿಂದಲೂ ಮೊರದಲ್ಲಿ ಅಕ್ಕಿ, ಬೇಳೆ, ಬೆಲ್ಲ, ಬಳೆ ಸೇರಿದಂತೆ ದಕ್ಷಿಣೆ ಇಟ್ಟು ದೇವಿಗೆ ಉಡಿ ತುಂಬ ಕಾರ್ಯವನ್ನು ಮುತ್ತೈದೆಯರು ನೆರವೇರಿಸುತ್ತಾರೆ. ಭಕ್ತರು ದೇವಿಗೆ ಕೈ ಮುಗಿದು ಮುಂದೆ ಸಾಗುತ್ತಾರೆ. ದೇವಿಯ ಸನ್ನಿಧಿಗೆ ಬರುವ ಭಕ್ತರು ಮರದಲ್ಲಿ ಅಕ್ಕಿ, ಬೇಳೆ, ಬೆಲ್ಲ, ಹೂವು ಮುಂತಾದವುಗಳನ್ನು ಇಟ್ಟುಕೊಂಡು ಬಂದು ಸರದಿ ಸಾಲಿನಲ್ಲಿ ನಿಂತು ದೇವಿಗೆ ಉಡಿ ಅರ್ಪಿಸಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡುತ್ತಾರೆ. ಹೀಗೆ ಸಮರ್ಪಣೆ ಮಾಡಿರೋದ್ರಿಂದ ದೇವಿ ಒಲಿಯುತ್ತಾಳೆ ಎಂಬ ನಂಬಿಕೆ ಇಲ್ಲಿನ ಭಕ್ತರದು. ಗುಳೇ ಲಕ್ಕಮ್ಮ ಜಾತ್ರೆ ಅಂಗವಾಗಿ ಜನರು ಬೆಳಗಿನ ಜಾವದಿಂದಲೇ ತಮ್ಮ ಮನೆಯಲ್ಲಿನ ಸರಕು ಸರಂಜಾಮುಗಳನ್ನು ಕಟ್ಟಿಕೊಂಡು ಊರಮ್ಮ ದೇವಿಗೆ ಕೈ ಮುಗಿದು ತಮ್ಮ ತಮ್ಮ ಗುರುತು ಮಾಡಿಕೊಂಡಿರುವ ಊರ ಹೊರಗಿನ ಸ್ಥಳಗಳಿಗೆ ಸಾಗುತ್ತಾರೆ.
ದೇವಿಗೆ ನೀಡಿದಂತಹ ಅಕ್ಕಿ, ಬೇಳೆ, ಬೆಲ್ಲವನ್ನು ಎಲ್ಲವನ್ನು ಪೂಜಾರಿಗಳು ಹಾಗೂ ದೈವಸ್ಥರು ಸೇರಿ ಎಲ್ಲವನ್ನು ಬೇರ್ಪಡಿಸಿ ಒಂದೊಂದು ಚೀಲದಲ್ಲಿ ತುಂಬಿ ಸಂಗ್ರಹ ಮಾಡುತ್ತಾರೆ. ಈ ಕಾರ್ಯವನ್ನು ದೈವಸ್ಥರು ಹಾಗೂ ಗ್ರಾಮದ ಪ್ರಮುಖರು, ಆಯಗಾರರು ಸೇರಿ ಮಾಡುತ್ತಾರೆ. ಇದನ್ನು ತುಂಬಿಕೊಂಡು ಚೀಲಗಳಲ್ಲಿ ಇಟ್ಟುಕೊಂಡು ಗುಳೇ ಲಕ್ಕಮ್ಮ ದೇವಿ ಪ್ರತಿಷ್ಠಾಪನಾ ಜಾಗದಲ್ಲಿ ತೆಗೆದುಕೊಂಡು ಹೋಗುತ್ತಾರೆ.
ಕಾಯ್ತಾಮರ್ ಕಾಯ್ತಾಮರಿ ಇಲ್ಲಿ ಕಾಯ್ತಾಮರಿ.
ದೇವಿಗೆ ಭಕ್ತಿಯಿಂದ ಉಡಿ, ಕಾಯಿ, ಹಣ್ಣು ಕೊಡುವ ಕಾರ್ಯ ಬೆಳಗಿನ ಜಾವ 3 ಗಂಟೆಯಿಂದ ನಿರಂತರವಾಗಿ ದೇವಿಯನ್ನು ಮೇಲೆ ಕೆತ್ತುವವರೆಗೂ ನಡೆಯುತ್ತದೆ. ಭಕ್ತರು ಸರದಿ ಸಾಲಿನಲ್ಲಿ ಬಂದು ತಮ್ಮ ಭಕ್ತಿಯನ್ನು ಸಮರ್ಪಿಸಿ ಹೋಗುತ್ತಾರೆ. ಈಗ ನೋಡಿ, ಮಹಿಳೆಯರು ತಮಗೆ ಅವಶ್ಯಕವಾದ ಸರಂಜಾಮುಗಳನ್ನು ಕಟ್ಟಿಕೊಂಡು ತಲೆಯ ಮೇಲೆ ಇಟ್ಟುಕೊಂಡು ಊರ ಹೊರಗೆ ಹೊರಟಿದ್ದಾರೆ. ಅನೇಕರು ತಮಗೆ ಬೇಕಾದ ವಸ್ತುಗಳನ್ನು ಗಾಡಿಯಲ್ಲಿ, ಬೈಕಿನಲ್ಲಿ ಇಟ್ಟುಕೊಂಡು ಹೋಗುತ್ತಾರೆ. ನೀರು, ಊಟದ ವ್ಯವಸ್ಥೆ ಎಲ್ಲವನ್ನು ಕಟ್ಟಿಕೊಂಡು ಊರ ಕಡೆ ಸಾಗುತ್ತಾರೆ. ಗ್ರಾಮದ ಜನರು ಎತ್ತಿನ ಗಾಡಿಗಳ ಮೂಲಕ, ಬೈಕುಗಳ ಮೂಲಕ ಹಾಗೂ ಇತರೆ ವಾಹನಗಳ ಮೂಲಕ ಪಟ್ಟಣದ ಹೊರವಲಯಕ್ಕೆ ಸಾಗುತ್ತಾರೆ. ಈ ಎಲ್ಲ ಕಾರ್ಯಗಳನ್ನು ಬೆಳಿಗ್ಗೆ 10 ಗಂಟೆಯ ಒಳಗೆ ಮಾಡಿ ಮುಗಿಸುತ್ತಾರೆ. ಈ ಸಂದರ್ಭದಲ್ಲಿ ಮನೆಯಲ್ಲಿ ಯಾವುದೇ ರೀತಿಯ ಪ್ರಾಣಿ ಪಕ್ಷಿಗಳನ್ನು ಸಹ ಬಿಡೋದಿಲ್ಲ. ತಮ್ಮೊಂದಿಗೆ ಸಾಕು ಪ್ರಾಣಿಗಳನ್ನು ಸಹ ತೆಗೆದುಕೊಂಡು ತಮ್ಮ ವಾಸ ಮಾಡುವ ಸ್ಥಳಗಳಿಗೆ ಕರೆದುಕೊಂಡು ಹೋಗುತ್ತಾರೆ. ನೋಡಿ, ಈಗ ಈ ಜನರು ಸ್ವಲ್ಪ ದೂರದ ಸ್ಥಳಕ್ಕೆ ಹೋಗಬೇಕಾಗಿರೋದ್ರಿಂದ ಟಾಟಾ ಏಸ್ ಗಾಡಿಯಲ್ಲಿ ತಮಗೆ ಅವಶ್ಯಕವಾದ ಎಲ್ಲವನ್ನು ತುಂಬಿಕೊಂಡು ಮನೆ ಮಂದಿ ಸಮೇತ ವಾಹನ ಹತ್ತಿಕೊಂಡು ಊರ ಹೊರಗೆ ಸಾಗುತ್ತಿದ್ದಾರೆ. ಈಗ ನೋಡಿ, ಯುವಕರು ತಾವು ಸಾಕಿದ ಕುರಿಯೊಂದಿಗೆ ಅದಕ್ಕೆ ಅಗತ್ಯವಾದ ಮೇವನ್ನು ಸಹ ಕಟ್ಟಿಕೊಂಡು ಊರ ಹೊರಗಡೆ ಸಾಗಿದ್ದಾರೆ. ಬಾಲಕರು, ಮುದುಕರು, ಗರ್ಭಿಣಿಯರು ಎನ್ನದೇ ಎಲ್ಲರೂ ಈ ಜಾತ್ರೆಯ ಅಂಗವಾಗಿ ಗ್ರಾಮದ ಹೊರಗಡೆ ಸಾಗುತ್ತಾರೆ. ತಮಗೆ ಅವಶ್ಯಕವಾದ ನೀರನ್ನು ತರಲು ಕೊಡಗಳನ್ನು ಸಹ ಹೊತ್ತುಕೊಂಡು ಹೋಗುತ್ತಿದ್ದಾರೆ. ನೋಡಿ, ಈ ಬಾಲಕಿ ಈ ಪಾತ್ರೆಯನ್ನು ಹೊತ್ತು ಊರ ಹೊರ ಸಾಕಿದ್ದಾಳೆ. ಟ್ರ್ಯಾಕ್ಟರ್ ಮೂಲಕವೂ ಜನರು ತಮ್ಮ ವಾಹನಗಳ ಮೂಲಕ. ನೋಡಿ, ಇವರು ಮುಸ್ಲಿಂ, ಇವರು ಸಹ ತಮ್ಮ ಭಕ್ತಿಯನ್ನು ಮೆರೆಯೋದಕ್ಕಾಗಿ ಈ ಗ್ರಾಮವನ್ನು ಬಿಟ್ಟು ತೊರೆದಿದ್ದಾರೆ, ಹೊರಟಿದ್ದಾರೆ.
ಮಳೆಲ್ಲ ಪಳೆಲ್ಲ ಬಾಳೆಹಣ್ಣು ಹಾಕ್ತೀನಿ, ಮಾವಿನ ಹಣ್ಣು ಹಾಕ್ತಿದ್ಯಾ? ನಡಿ ನಡಿ ಹೋಗ್ತಾರೆ.
ನೋಡಿ, ಈ ಬಾಲಕ ತನ್ನ ಮನೆಯ ಎಮ್ಮೆಗಳನ್ನು, ಕರುಗಳನ್ನು ಹಿಡಿದುಕೊಂಡು ಹೊರಟಿದ್ದಾರೆ. ಜೊತೆಗೆ ಎಲ್ಲವನ್ನು ಕಟ್ಟಿಕೊಂಡು ಮುಂದೆ ಸಾಗಿದ್ದಾರೆ. ಈ ಬಾಲಕರು ಎಮ್ಮೆಗಳನ್ನು ತಾವಿರುವ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿಯೇ ಸಂಜೆವರೆಗೂ ನೋಡಿ, ಈ ಮಹಿಳೆ ತನ್ನ ಪುಟ್ಟ ಕಂದಮ್ಮನನ್ನು ಹೆಗಲಿಗೆ ಹಾಕಿಕೊಂಡು ತನ್ನ ಮನೆಯವರೊಂದಿಗೆ ಹಾಗೂ ಇತರ ಮಕ್ಕಳೊಂದಿಗೆ ಊರ ಹೊರಗಡೆ ಹೊರಟಿದ್ದಾರೆ.
ಎಲ್ಲ ಸರ್?
ಹಿಂದೆಯೇ ಸಾಕಷ್ಟು ಮಹಿಳೆಯರು, ಮಕ್ಕಳು ಸಹ ತಮ್ಮ ತಮ್ಮ ಜಾಗಗಳಿಗೆ ತೆರಳುತ್ತಿದ್ದಾರೆ.
ಇಲ್ಲ, ಉರಂಬಾಯಿ ತೆಗದೇನು ಸರ್? ಓಕೆ ಓಕೆ.
ನೋಡಿ, ಇವರು ತಳ್ಳೋ ಗಾಡಿಯಲ್ಲಿ ತಮ್ಮ ಸರಕು ಸರಂಜಾಮುಗಳನ್ನು ಇಟ್ಟುಕೊಂಡು ಕುಡಿಯಲು ನೀರು ಸಂಗ್ರಹ ಮಾಡಲು ಡ್ರಮ್ಗಳನ್ನು ಸಹ ಹೊತ್ತುಕೊಂಡು ಹೊರಟಿದ್ದಾರೆ. ವಿದ್ಯಾರ್ಥಿನಿಯೊಬ್ಬರು ಸಹ ತಮ್ಮ ಪುಸ್ತಕಗಳೊಂದಿಗೆ ಕಾಲೇಜಿಗೆ ತೆರಳಿ ಮತ್ತೆ ಬರಲು ಹೊರಟಿದ್ದಾರೆ. ರೈತರು ತಮ್ಮ ಎತ್ತುಗಳನ್ನು ಶೃಂಗಾರ ಮಾಡಿಕೊಂಡು ಕೊರಳಿಗೆ ಗೆಜ್ಜೆಗಳನ್ನು ಕಟ್ಟಿಕೊಂಡು ಈಗ ತಮ್ಮ ಎಲ್ಲ ಸಾಮಾನುಗಳನ್ನು ಹೊತ್ತುಕೊಂಡು ತಮ್ಮ ಹೊಲದ ಕಡೆ ಅಥವಾ ತೋಟದ ಕಡೆ ತಾವು ನಿಗದಿಪಡಿಸಿದ ಸ್ಥಳದ ಕಡೆಗೆ ಹೊರಟಿದ್ದಾರೆ. ಪಟ್ಟಣ ಪಂಚಾಯತ್ ಆರೋಗ್ಯಾಧಿಕಾರಿ ಲತಾ ಹಾಗೂ ಈರಮ್ಮ ಅವರು ಪಟ್ಟಣ ಪಂಚಾಯತ್ ಸದಸ್ಯ ಕಾವಲಿ ಶಿವಪ್ಪ ನಾಯ್ಕ ಅವರೊಂದಿಗೆ ಮಾತನಾಡುತ್ತಾ ಈಗ ಹೊರಟಿದ್ದಾರೆ.
ಏ ರಾತ್ರಿ 2 ಗಂಟೆ 2:30 ಹೋಗಿವಪ್ಪ. ಹೌದೇನ? ಹಾಂ, ಇವ್ರು ಏನದು? ಹೋಗೋಣ, ಬಂದು ಬಂದು ಬಂದು. ಏಯ್ ನೋಡಲ್ಲ ಸರ್ ನಾನು.
ಗುಳೇ ಲಕ್ಕಮ್ಮ ದೇವಿಗೆ ಭಕ್ತರು ನೀಡಿದ ಅಕ್ಕಿ, ಬೇಳೆ, ಬೆಲ್ಲವನ್ನು ತಳವಾರ ಹಾಗೂ ಇತರರು ಸೇರಿಕೊಂಡು ಅದನ್ನು ಸಂಪೂರ್ಣವಾಗಿ ಬೇರ್ಪಡಿಸುವ ಕಾರ್ಯದಲ್ಲಿ ಈಗ ತೊಡಗಿದ್ದಾರೆ. ಇದನ್ನು ಸಂಪೂರ್ಣ ಅಕ್ಕಿ, ಬೇಳೆ, ಬೆಲ್ಲವನ್ನು ಬೇರ್ಪಡಿಸಿಕೊಂಡು ಅದನ್ನು ಗೋವಿಂದಗಿರಿ ಬಳಿಯ ಆಲದ ಮರದ ಬಳಿ ತೆಗೆದುಕೊಂಡು ಹೋಗುತ್ತಾರೆ.
ಎಲ್ಲಾರು ಬಾ ಬಾ.
ನೋಡಿ, ಇವರು ಹಸುಗೂಸನ್ನು ಕಟ್ಟಿಕೊಂಡು ಬಾಣಂತಿಯೊಂದಿಗೆ ಈಗ ತ್ರಿಚಕ್ರ ಸೈಕಲ್ ಮೇಲೆ ಊರ ಹೊರಗೆ ಹೊರಟಿದ್ದಾರೆ. ಗ್ರಾಮದಲ್ಲಿ ಹಸುಗೂಸು ಸೇರಿದಂತೆ ಯಾವೊಬ್ಬ ಮನುಷ್ಯ ಕೂಡ ಇರಬಾರದೆಂಬ ನಿಯಮ ಕಟ್ಟಳೆ ಇರುವುದರಿಂದ ಈ ರೀತಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ನಿಗದಿಪಡಿಸಿದ ಜಾಗಗಳಿಗೆ ಮನೆಯನ್ನು ಬೀಗ ಹಾಕಿಕೊಂಡು ಹೊರಟು ಹೋಗುತ್ತಾರೆ.
ನಡೆ ನಡೆ ಹೋಗ್ತಿರ್ಬೇಕು.
ಇದು ಡಾಕ್ಟರ್ ಅಂಬೇಡ್ಕರ್ ನಗರದ ಹಲಿಗೆ ವಾದನ ಕಲಾವಿದರಿಂದ ಹಲಿಗೆ ವಾದನ ಜಾತ್ರೆಯಲ್ಲಿ ವಿಶಿಷ್ಟವಾಗಿ ಈ ಜಾತ್ರೆ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಗಳಲ್ಲಿ ಇವರ ಹಲಿಗೆ ವಾದನ ನಿರಂತರ ಸೇವೆ ನಡೆಯುತ್ತಿರುತ್ತದೆ.
ಇದೀಗ ದೇವಿಗೆ ಉಡಿ ಸಮರ್ಪಿಸುವ ಕಾರ್ಯ ಮುಗಿದಿದ್ದು, ದೈವಸ್ಥರು ದೇವಿಯ ಮುಂದೆ ಇರಿಸಿದ್ದ ಉಂಡಿ ಕಾಣಿಕೆ ಉಂಡಿಯನ್ನು ಈಗ ಒಡೆಯುತ್ತಿದ್ದಾರೆ. ಪ್ರತಿ ಸಲನೂ ಹೊಸ ಕುಂಭವನ್ನು ಇದಕ್ಕಾಗಿ ಅಲ್ಲಿ ಪ್ರತಿಷ್ಠಾಪಿಸಿ ಅದರಲ್ಲಿ ದಕ್ಷಿಣ ಹಾಕಲಾಗುತ್ತದೆ. ಆಗಮಿಸುವ ಭಕ್ತರು ಇದಕ್ಕೆ ಹಾಕಿರೋ ದಕ್ಷಿಣವನ್ನು ಗುಳೇಲಕ್ಕಮ್ಮವನ್ನು ಮೇಲೇಳಿಸುವ ಮೊದಲು ಇಲ್ಲಿ ಅದರ ಲೆಕ್ಕವನ್ನು ತೆಗೆದುಕೊಳ್ಳಲಾಗುತ್ತದೆ. ಬಂದಿದ್ದ ಹಣವನ್ನು ಎಣಿಸಿಕೊಂಡು ಅದನ್ನು ದೈವಸ್ಥರು ಸಂಗ್ರಹ ಮಾಡುತ್ತಾರೆ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.